ವೀಕ್ಷಕರಿಗೆ ನಮಸ್ಕಾರ. ವಿಶ್ವಾಮಿತ್ರರಿಗೆ ದೊರೆತ ಮಾಘಸ್ನಾನದ ಫಲ ಹಾಗೂ ಆ ಗಂಧರ್ವ ಕನ್ಯೆಯು ಮತ್ತೆ ತನ್ನ ದೇವಲೋಕಕ್ಕೆ ವಾಪಸ್ ಹೋಗಿದ್ದು, ಈ ಬಗ್ಗೆ ನಾವು 25ನೇ ಅಧ್ಯಾಯದಲ್ಲಿ ತಿಳಿದುಕೊಂಡಿದ್ದೇವೆ. ಹಾಗೆ ಮುಂದಿನ ಅಧ್ಯಾಯ ಅಂದರೆ 26ನೇ ಅಧ್ಯಾಯಕ್ಕೆ ಹೋಗೋಣ. ವಶಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ಸುಲಕ್ಷಣನೆಂಬ ಮಹಾರಾಜನ ವೃತ್ತಾಂತವನ್ನು ತಿಳಿಸಿದರು. ವಂಗದೇಶವನ್ನು ಹಿಂದೆ ಸೂರ್ಯವಂಶದಲ್ಲಿ ಜನಿಸಿದ ಸುಲಕ್ಷಣನೆಂಬ ರಾಜನು ಆಳುತ್ತಿದ್ದನು. ಆತನಿಗೆ 100 ಮಂದಿ ಪತ್ನಿಯರಿದ್ದರು. ರಾಜನು ಸತ್ಯವಂತನು, ಧರ್ಮಪಾರಾಯಣನೂ ಜನಪ್ರಿಯನೂ ಆಗಿದ್ದನು. ದೇಶದ ಪ್ರಜೆಗಳನ್ನು ತನ್ನ ಪರಿವಾರದಂತೆ ವಾತ್ಸಲ್ಯದಿಂದ ರಕ್ಷಿಸಿ ಅವರಿಗೆ ಒದಗಿದ ಕ್ಲೇಶವನ್ನು ಪರಿಹರಿಸುತ್ತಿದ್ದನು. ಸುಲಕ್ಷಣನು ಎಷ್ಟೇ ದಕ್ಷ ರಾಜನಾದರೂ ಸಾತ್ವಿಕನಾದರೂ ಆತನಿಗೆ ಒಂದು ದೊಡ್ಡ ಕೊರತೆ ಇತ್ತು. ಆ ದಂಪತಿಗಳಿಗೆ ಪುತ್ರ ಸಂತಾನವಿರಲಿಲ್ಲ. ಮಗನಿಲ್ಲದೆ ಸದ್ಗತಿ ಇಲ್ಲ ಎಂಬ ಮಾತಿನಂತೆ ಆತನು ಪರಿತಪಿಸುತ್ತಿದ್ದನು. ತನ್ನ ವಂಶವೂ ಕೊನೆಯಾಗುವುದಲ್ಲ ಎಂಬ ಚಿಂತೆ ಆತನನ್ನು ಕಾಡುತ್ತಿತ್ತು. ಇದಕ್ಕೆ ಪರಿಹಾರವೇನು ಎಂದು ರಾಜನು ಸದಾ ಚಿಂತೆ ಮಾಡುತ್ತಿದ್ದನು. ಒಂದು ದಿನ ಆತನು ರಥವನ್ನೇರಿ ಮಹಾತಪಸ್ವಿಗಳಿದ್ದ ನೈಮಿಷಾರಣ್ಯಕ್ಕೆ ಹೋದನು. ಮಹಾರಾಜನು ಅಲ್ಲಿಗೆ ಋಷಿಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ಹೀಗೆ ನುಡಿದನು. ಹೇ ಮುನಿಪುಂಗವರೇ, ನಾನು ವಂಗ ದೇಶದ ರಾಜನಾದ ಸುಲಕ್ಷಣನೆಂಬಾತನು. ನನಗೆ 100 ಮಂದಿ ಪತ್ನಿಯರಿದ್ದಾರೆ. ಆದರೆ ವಂಶೋದ್ಧಾರಕ್ಕೆ ಒಬ್ಬ ಪುತ್ರನೂ ಸಹ ಜನಿಸಲಿಲ್ಲ. ತಾವು ತಮ್ಮ ತಪೋಬಲದಿಂದ ನನಗೆ ದಾರಿ ತೋರಿಸಿ. ಋಷಿಗಳು ರಾಜನ ಮೇಲೆ ಕನಿಕರಗೊಂಡು, ರಾಜನ್, ಹಿಂದಿನ ಜನ್ಮದಲ್ಲಿ ನೀನು ಸೌರಾಷ್ಟ್ರ ದೇಶದ ರಾಜನಾಗಿದ್ದೆ. ಆ ಜನ್ಮದಲ್ಲಿ ಒಂದು ಸಲವೂ ನೀನು ಪುಣ್ಯಕರವಾದ ಮಾಘಸ್ನಾನವನ್ನು ಮಾಡಲೇ ಇಲ್ಲ. ನೀನು ದಾನವನ್ನೂ ನೀಡಲಿಲ್ಲ. ಇದರ ಫಲವಾಗಿ ಈಗ ನೀನು ಸಂತಾನಹೀನನಾಗಬೇಕಾಯಿತು. ಯಾರು ಮಾಘ ಶುದ್ಧ ಸಪ್ತಮಿಯ ದಿನ ಕೂಷ್ಮಾಂಡ ದಾನವನ್ನು ಮಾಡುವರೋ ಅವರಿಗೆ ಪುತ್ರ ಲಾಭ ಉಂಟಾಗುತ್ತದೆ. ಇದು ಸತ್ಯ, ಇದರಲ್ಲಿ ಸಂಶಯ ಬೇಡ ಎಂದು ಹೇಳಿ ಒಂದು ಹಣ್ಣನ್ನು ಅಭಿಮಂತ್ರಿಸಿ ರಾಜನಿಗಿತ್ತು, ಇದನ್ನು ನಿನ್ನ ಪತ್ನಿಗೆ ಕೊಡು ಎಂದು ಆಶೀರ್ವದಿಸಿದನು. ರಾಜನು ಋಷಿಗಳಿಗೆ ನಮಸ್ಕರಿಸಿ ತನ್ನ ರಾಜ್ಯಕ್ಕೆ ಮರಳಿದನು. ರಾಜನ ಪತ್ನಿಯರು ಆರತಿ ಬೆಳಗಿ ಪತಿಯನ್ನು ಸ್ವಾಗತಿಸಿದರು. ಆತನು ಋಷಿಗಳು ನೀಡಿದ ಫಲದ ಬಗ್ಗೆ ತಿಳಿಸಿ ಅದನ್ನು ಒಂದು ಕಡೆ ಭದ್ರವಾಗಿರಿಸಿ ಪತ್ನಿಯರೊಡನೆ ಭೋಜನ ಶಾಲೆಗೆ ತೆರಳಿದನು. ಅಷ್ಟರಲ್ಲಿ ರಾಜನ ಕಿರಿಯ ಪತ್ನಿಗೆ ತಾನೇ ಯಾರಿಗೂ ತಿಳಿಯದಂತೆ ಆ ಹಣ್ಣು ತಿನ್ನಬೇಕೆಂಬ ದುರಾಸೆಯಾಗಿ ರಾಜನ ಶಯನಗೃಹಕ್ಕೆ ತೆರಳಿ ಹಣ್ಣನ್ನು ತಿಂದು ಏನೂ ತಿಳಿಯದಂತೆ ಎಲ್ಲರೊಡನೆ ಸೇರಿಕೊಂಡಳು. ರಾಜನು ಭೋಜನ ಮುಗಿದ ನಂತರ ಪತ್ನಿಯರೊಡನೆ ಮಂತ್ರಿಸಿದ ಫಲವಿದ್ದ ಕಡೆಗೆ ಬಂದನು. ಬಂಗಾರದ ಬಟ್ಟಲಲ್ಲಿ ಇಟ್ಟಿದ್ದ ಹಣ್ಣು ಕಣ್ಮರೆಯಾಗಿತ್ತು. ರಾಜನಿಗೆ ಅಸಾಧ್ಯ ಕೋಪ ಬಂದಿತ್ತು. ಹಣ್ಣನ್ನು ತಿಂದವರು ಯಾರು ಎಂದು ಗರ್ಜಿಸಿದನು. ನಮಗೇನೂ ತಿಳಿಯದು ಎಂದು ಎಲ್ಲ ಪತ್ನಿಯರು ಆಕೆ ಮಾಡಿ ಹೇಳಿದರು.
ತಾನು ಬಹಳ ಕಷ್ಟದಿಂದ ಋಷಿಗಳನ್ನು ಪ್ರಾರ್ಥಿಸಿ ಪಡೆದು ತಂದ ಫಲವು ಮಾಯವಾಯಿತಲ್ಲ ಎಂಬ ಚಿಂತೆಯಿಂದ ರಾಜನು ಹಾಸಿಗೆ ಹಿಡಿದನು. ಆಗ ಕಿರಿಯ ಪತ್ನಿಯು ರಾಜನ ಬಳಿಗೆ ಬಂದು ನಡೆದ ಸಂಗತಿಯನ್ನು ತಿಳಿಸಿದಳು. ಹೋಗಲಿ, ಇವಳಿಗೆ ಮಗುವಾದರೆ ವಂಶೋದ್ಧಾರವಾದೀತೆಂಬ ತೃಪ್ತಿಯಿಂದ ರಾಜನು ಆಕೆಯನ್ನು ಸುಖವಾಗಿ ನೋಡಿಕೊಂಡನು. ಕಿರಿಯ ಪತ್ನಿಯು ಗರ್ಭಿಣಿಯಾದುದನ್ನು ತಿಳಿದ ಇತರ ಪತ್ನಿಯರು ಅಸೂಯೆಯಿಂದ ಆಕೆಯ ಮೇಲೆ ಕಿಡಿಕಾರಿದರು. ಆಕೆಗೆ ಪುತ್ರ ಪ್ರಾಪ್ತಿಯಾದರೆ ರಾಜನು ತಮ್ಮನ್ನು ಉದಾಸೀನ ಮಾಡಬಹುದೆಂಬ ಭಯ ಅವರಿಗುಂಟಾಯಿತು. ಅವರು ಆಕೆಗೆ ವಿಷಪ್ರಯೋಗ ಮಾಡಿದರು. ಆದರೆ ಮಂತ್ರಬಲದಿಂದ ಗರ್ಭಸ್ಥ ಶಿಶುವಿಗೆ ತೊಂದರೆಯಾಗಲಿಲ್ಲ. ಗರ್ಭಿಣಿಗೆ ಹುಚ್ಚು ಹಿಡಿಯಿತು. ಆಕೆಯು ಹುಚ್ಚಳಾಗಿ ಒಂದು ರಾತ್ರಿ ಅರಮನೆಯನ್ನೇ ಬಿಟ್ಟು ಕಾಡಿಗೆ ಹೋದಳು. ತುಂಬು ಗರ್ಭಿಣಿಯಾದ ಆಕೆ ಒಂದು ಬಂಡೆಯ ಮೇಲೆ ಗಂಡು ಮಗುವೊಂದು ಪ್ರಸವಿಸಿದಳು. ಆ ಸಮಯಕ್ಕೆ ಅಲ್ಲಿಗೆ ಬಂದ ಹುಲಿಯೊಂದು ರಾಣಿಯನ್ನು ಕೊಂದು ಹಾಕಿತು. ನವಜಾತ ಶಿಶುವು ಜೋರಾಗಿ ಅಳಲು ಪ್ರಾರಂಭಿಸಿತು. ಅಲ್ಲಿಗೆ ಆಹಾರವನ್ನು ಹುಡುಕುತ್ತಾ ಬಂದ ರಾಜಹಂಸ ಪಕ್ಷಿಗಳು ಆ ಶಿಶುವಿಗೆ ಜೇನು ಹಣ್ಣುಗಳನ್ನು ನೀಡಿ ಒಂದು ವರ್ಷ ಸಾಕಿದವು. ಬೇಸಿಗೆ ಬರುತ್ತಲೇ ಆ ಪಕ್ಷಿಗಳು ಶಿಶುವನ್ನು ಇತರ ಹಂಸಗಳಿಗೆ ಒಪ್ಪಿಸಿ ತಾವು ನೀರಿದ್ದ ಕಡೆಗೆ ವಲಸೆ ಹೋದವು. ಆ ಸಮಯಕ್ಕೆ ಪತ್ನಿ ಸಹಿತನಾಗಿ ಸ್ನಾನಕ್ಕಾಗಿ ಅಲ್ಲಿಗೆ ಬಂದಿದ್ದ ಒಬ್ಬ ತಪಸ್ವಿಯು ಆ ಸುಂದರ ಶಿಶುವನ್ನು ನೋಡಿ ಮಮತೆಯಿಂದ ತಮ್ಮ ಜೊತೆ ಕರೆದೊಯ್ದರು. ಹೀಗೆ ರಾಜಕುಮಾರನು ಋಷ್ಯಾಶ್ರಮದಲ್ಲಿ 3 ವರ್ಷಗಳ ಕಾಲ ಬೆಳೆದನು. ಆ ಮಗುವನ್ನು ಕಂಡು ಋಷಿಯು ಮೊದಲ ಹೆಂಡತಿಗೆ ಅಸೂಯೆ ಉಂಟಾಯಿತು. ಆ ಶಿಶುವು ಸಂಜೆಯ ಹೊತ್ತು ಆಟವಾಡುತ್ತಿದ್ದಾಗ ಆಕೆಯು ಅವನನ್ನು ಕಾಡಿನಲ್ಲಿ ಬಿಟ್ಟು ಬಂದಳು. ಪತಿಯು ಮಗುವೆಲ್ಲಿ ಎಂದು ಕೇಳಿದಾಗ ಆಕೆ ಮೌನವಾಗಿ ಇದ್ದು ಬಿಟ್ಟಳು. ಹೀಗೆ ತಾಯಿಯನ್ನು ಕಳೆದುಕೊಂಡ ರಾಜಕುಮಾರನು ಅಡವಿಯಲ್ಲಿ ಅನಾಥನಾದನು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 26ನೇ ಅಧ್ಯಾಯವು ಸಂಪೂರ್ಣವಾಯಿತು.